ಏನೈತೆ ನೋಡ್ರಿ ಇದು.
ಹ್ಞೂ ರೀ.
ಇದಕ್ಕೆ ತಲದ ಎಲೆ ಅಂತವ್ರಿ ನಾವು.
ಓಕೆ ಓಕೆ ರೀ.
ಆಮೇಲೆ ರೀ ಈ ಕಡೆ ಏನು ಇವು ಓಸು ಹಿಂಗೆ ಅಡ್ಡ ಬಂದವ ನೋಡ್ರಿ.
ಹ್ಞೂ ಹ್ಞೂ ರೀ.
ಇವು ಓಸು ಕೈಬಳ್ರಿ.
ಕೈ ಬಳ್ಳಿ ಇದೇ ಡಿಮ್ಯಾಂಡ್ ರೀ.
ಇದಕ್ಕಿರೋ ಡಿಮಾಂಡು ಇದಕ್ಕಿಲ್ರಿ.
ಹಾಂ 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 ಹಾಂ.
ಈಗ ಒಬ್ಬೊಬ್ಬರು ತೋಟದಾಗ ಕಲ್ಕತ್ತೆಯಲ್ಲಿ ಹಚ್ತಾರೆ ನೋಡ್ರಿ.
ಹೌದು ಹೌದು ರೀ, ಹೌದು.
ಕಲ್ಕತ್ತೆಯಲ್ಲಿ ಇದ್ದರೆ ಏನೈತಿ, ಹಿಂಗೆ ಕೈಬಳ್ಳಿ ಇದ್ದಿದ್ವ ಮುರಿತಾರ್ರಿ ಅವ್ರು.
ಹ್ಞೂ ಹ್ಞೂ.
ಇವನು ಓಸು ಮುರಿತಾರ್ರಿ ಅವರು.
ಯಾಕೆ ಅನ್ಬೇಕು ರೀ?
ಇದು ಯೂಸ್ ಇಲ್ರಿ ಅವ್ರಿಗೆ, ಈ ಎಲೆ ಯೂಸ್ ಇಲ್ಲ ಅವ್ರಿಗೆ ಕಲ್ಕತ್ತೆ ಎಲೆ ರೀ.
ಹಾಂ ಹಾಂ.
ಇಂಥ ಎಲೆ ಅಷ್ಟೇ ಯೂಸ್ ಇದು.
ಇದು ಏನು ತಾಟಿ ಎಲೆ ಏನೈತೆ ನೋಡ್ರಿ, ಇದನ್ನಷ್ಟ ತಕ್ಕಂತಾರೆ ರೀ ಅವ್ರು.
ಹ್ಞೂ ಹ್ಞೂ ರೀ. ಹ್ಞೂ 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 ಹ್ಞೂ.
ತಿಂಗಳಿಗೆ ಎರಡು ಎಲೆ ಒಂದು ತಲದೊಳಗೆ ಅಂಥದ್ದು ಇಷ್ಟು ನಾವು ಇಷ್ಟು ತಲ ಎರ್ಸ್ಯಾವಲ್ರಿ, ಇಷ್ಟು ತಲನೇ ಎಬ್ಸ್ತಾರೆ ರೀ ಅವ್ರ ಮ್ಯಾಗ.
ಓ. ಹ್ಞೂ ಹ್ಞೂ.
ಎಬ್ಸಿಂದಾದ್ಮೇಲೆ ಈ ಎಲೆ ಬಂತಿಲ್ರಿ, ಈ ಎಲೆ ಬಂದ ತಕ್ಷಣ ಈ ಎಲೆ ನೋಡ್ತಾರೆ ರೀ ಅವರು.
ಹ್ಞೂ ರೀ.
ಇದು ಚಲೋ ಇದ್ದ ಮಾತ್ರ ಇದನ್ನ ಕುಡಿ ಕೈ ಬಿಡ್ತಾರೆ ರೀ.
ಹ್ಞೂ ಹ್ಞೂ
ಇದು ಚಲೋ ಇಲ್ಲ ಅಂದ್ರೆ ಕುಡಿ ಚೂಡ್ತಾರೆ ರೀ ಅವ್ರು.
ಹ್ಞೂ ಹ್ಞೂ. ಹೌದಾ?
ಹೌದು ರೀ, ಕುಡಿ ಚೂಟ್ ಬಿಡ್ತಾರೆ ರೀ.
ಹ್ಞೂ ಹ್ಞೂ
ಯಾಕೆ ಕುಡಿ ಚೂಡ್ತಾರೆ ಅಂದ್ರೆ ಕಾರಣ ರೀಸನ್ ಹೇಳ್ತಾನೆ ರೀ.
ಹ್ಞೂ ಹ್ಞೂ ರೀ.
ಈಗ ಎಲೆ ಇದು, ಈ ಎಲೆ ಸೇಪ್ ಐತ್ರಿ, ಈ ಎಲೆ ಸೇಪ್ ಐತಿ, ಈ ಎಲೆ ಸೇಪ್ ಇಲ್ಲ.
ಹ್ಞೂ ರೀ. ಹ್ಞೂ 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 ಹ್ಞೂ.
ಹೌದ್ರಿ, ನೋಡಕ್ಕೆ ಸೇಪ್ ಇಲ್ಲ ಇದು.
ಹೌದು ಹೌದು ರೀ, ಹೌದು.
ಈ ಎಲೆ ಸೇಪ್ ಬರ್ಬೇಕಪ್ಪ ಅಂತಂದ್ರೆ, ಈ ಎಲೆ ಸೇಪ್ ಬರ್ಬೇಕಪ್ಪ ಅಂತಂದ್ರೆ ಇದನ್ನ ಕುಡಿ ಚೂಟಿದೆ ಅಂದ್ರೆ ಇದ್ರ ಬಡ್ಡ್ಯಾಗಿರೋ ಫಲವತ್ತತೆ ಮ್ಯಾಗ ಹೋಗ್ಬೇಕಲ್ರಿ ಪೌಷ್ಟಿಕಾಂಶ, ಈ ಎಲೆ ಕೊಟ್ಟು ಬಿಡ್ತೈತ್ರಿ ಅದು.
ಹ್ಞೂ ಹ್ಞೂ. ಓ ನಿಜ, ಕರೆಕ್ಟ್ ರೀ, ಕರೆಕ್ಟ್. ಹಾಂ ಹಾಂ.
ಈ ಎಲೆ ಕೊಟ್ಟು ಬಿಡ್ತೈತ್ರಿ ಅದು. ಈ ಎಲೆ ಕೊಟ್ಟದಾದ ನಂತರ ಇದೇನು ಮತ್ತೆ ನೆಕ್ಸ್ಟ್ ಚಿಗುರು ಹೊಡಿತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವೇನು ಇಲ್ಲಿ ಮುರಿತೇವಲ್ರಿ, ಮುರಿದಾದ ತಕ್ಷಣ ಈ ಎಲೆ ಒಂದು ಬಿಡ್ತೇವ್ರಿ ನಾವು.
ಹ್ಞೂ ಹ್ಞೂ. ಹ್ಞೂ ರೀ.
ಇದ್ರ ಸಂದೆಯಲ್ಲಿ ಒಂದು ತಲ ಕೀಳ್ತೈತ್ರಿ.
ಹ್ಞೂ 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 ಹ್ಞೂ
ಆ ತಲ ಕಿತ್ತಂದ್ರೆ ಎಷ್ಟು ದಿನ, ಒಂದು ತಿಂಗಳು ಬೇಕ್ರಿ ಅದು.
ಹ್ಞೂ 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 ಹ್ಞೂ
ಒಂದು ತಿಂಗಳು ಬೇಕ್ರಿ. ಒಂದು ತಿಂಗಳು ಆದ ನಂತರ ಇದ್ರ ಎಲೆ ಈ ಟೈಪ್ ಬರ್ತೈತೆ ರೀ, ನೀಟಾಗಿ ಬರ್ತೈತಿ ಎಲೆ.
ಹ್ಞೂ. ಹ್ಞೂ ರೀ. ಹ್ಞೂ
ಹೆಚ್ಚಾನೆಚ್ಚು ಕಲ್ಕತ್ತಾರ ಎಲೆ ಮಾರರು ಇದನ್ನ ತಲ ಮುರ್ಕೊಂತ ಇರ್ತಾರೆ.
ಹ್ಞೂ. ಹೌದಲ್ಲ ರೀ.
ಎರಡು ಎಲೆ ಚೂಟ್ಕೊಂತಾರೆ ರೀ ಅವ್ರು. ಎರಡು ಎಲೆ ಚೂಟ್ಕೊಂಡಿದ್ದು ಮುರಿತಾರೆ.
ಹ್ಞೂ
ಇದು ಎಲೆ ಸರಿ ಇತ್ತು ಸರಿ.
ಹ್ಞೂ.
ಈಗ ನೋಡ್ರಿ, ಇದು ಈ ಭಾಗ ಎಲೆ ಐತಲ್ರಿ ಇದು, ಹಿಂಗೆ ಮಡ್ಚಿದೆ ಅಂದ್ರೆ ಇದು ನೀಟಾಗಿ ಬರ್ಬೇಕು ರೀ ಈ ತುದಿ ಮಟನ.
ಹ್ಞೂ ರೀ, ಹ್ಞೂ ರೀ. ಹಾಂ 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 ಹಾಂ.
ಇದು ಹಿಂಗೆ ಮಡ್ಚಿದೆ ಅಂದ್ರೆ ರೀ ಇದು ನೀಟಾಗಿ ಬರ್ಬೇಕು.
ಹ್ಞೂ ಹ್ಞೂ
ಈ ಎಲೆಗೆ ಮಾತ್ರ ವ್ಯಾಲ್ಯೂ ಜಾಸ್ತಿ, ವ್ಯಾಲ್ಯೂ ಜಾಸ್ತಿ.
ಹ್ಞೂ. ವ್ಯಾಲ್ಯೂ ಜಾಸ್ತಿ ರೀ.
ಇದು ಒಂದು ಇದು ನೋಡ್ರಿ, ಇದು ಬರಂಗಿಲ್ಲ,
ಹ್ಞೂ.
ಹೇರ್ ಪೇರ್ ಆಕತಿ.
ಏರುಪೇರು, ಹೌದು ಹೌದು, ಇಲ್ಲೇ ಐತಲ್ಲ ರೀ.
ಇದು ತೋರಿಸ್ತೀವಿ, ಸಣ್ಣ ದೊಡ್ಡದು.
ಇದು ಹೇರ್ ಪೇರ್ ಆಕತ್ರಿ.
ಹ್ಞೂ, ಅಲ್ಲೇ ಐತ್ರಿ. ಹಾಂ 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 ಹಾಂ
ಇದಕ್ಕೆ ಡಿಮಾಂಡ್ ಇಲ್ರಿ. ಆಮೇಲೆ ಇದು ಎಲೆಗೆ ಆದರೂ ಹಿಂಗೆ ಇತ್ತು, ಹಿಂಗಿತ್ತು ಅಂದ್ರೆ ಎಲೆ ಇದು ಎಲೆ ಡಿಮಾಂಡ್ ಇಲ್ರಿ, ಡಿಮಾಂಡ್ ಇಲ್ರಿ.
ಹಾಂ. ಡಿಮ್ಯಾಂಡ್ ಇಲ್ಲ ರೀ ಅದು.
ಈ ಟೈಪ್ ಇರ್ಬೇಕು ರೀ, ಈಗ ಡಿಮ್ಯಾಂಡ್ ರೀ.
ಹ್ಞೂ. ಈ ಟೈಪ್ ಇದ್ರೆ ಡಿಮ್ಯಾಂಡ್ ರೀ. ಹ್ಞೂ.
ಇದು ಈ ಟೈಪ್ ಇರ್ಬೇಕು ರೀ. ಈ ಟೈಪ್ ಬರ್ಬೇಕಂತಂದ್ರೆ ನಾವು ಫಲವತ್ತತೆ ಗೊಬ್ಬರ, ಸಗಣಿ ಗೊಬ್ಬರನ ಹಾಕ್ಬೇಕು ರೀ. ಮೇನ್ ಮೇನ್ ಸಗಣಿ ಗೊಬ್ಬರನ ಹಾಕ್ಬೇಕು.
ಹಾಂ, ಮೇನ್ ಸಗಣಿ ಗೊಬ್ಬರ ರೀ. ಹ್ಞೂ.
ಮೇನ್ ಸಗಣಿ ಗೊಬ್ಬರ ಇಲ್ಲ ಅಂದ್ರೆ ಬರಂಗಿಲ್ಲ ರೀ.
ಬರಂಗಿಲ್ಲ.
ಹ್ಞೂ ಹ್ಞೂ. ನಾವೆಲ್ಲರ ಸರ್ಕಾರಿ ಗೊಬ್ಬರ ಏನಾರ ಹಾಕ್ತೇವಪ್ಪ ಅಂತಂದ್ರೆ ಒಂದು ಇಳುವರಿ ಚೆನ್ನಾಗಿ ಬರ್ತೈತೆ ರೀ.
ಹ್ಞೂ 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 ರೀ.
ಆಮೇಲೆ ಬಾಳ್ಕಿ ಬರೋಂಥ ತೋಟ ಕಡಿಮೆ ಬಾಳ್ಕಿ ಬರ್ತೈತೆ ರೀ.
ಹ್ಞೂ. ಕಡಿಮೆ ಹಾಂ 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 ಹಾಂ.
ಇಳುವರಿ ಬರ್ತೈತಿ, ಬಾಳ್ಕಿ ಜಾಸ್ತಿ ದಿನ ಬರೋಂಥದ್ದು ಬರಂಗಿಲ್ಲ ರೀ.
ಹ್ಞೂ, ಒಂದು 10 ವರ್ಷ ಬರೋದು ಒಂದು 5 ವರ್ಷಕ್ಕೆ ಬಂದ್ಬಿಡೈತೆ ರೀ.
5 ವರ್ಷಕ್ಕೆ ಬರ್ತೈತಿ, 5 ವರ್ಷಕ್ಕೆ ಬಂದ್ಬಿಡ್ತೈತೆ ರೀ. ಅತ್ತಾಗ ಏನೈತಿ, ಬಳ್ಳಿ ಏನೈತಿ, ಇವೆಲ್ಲ ತಲಗು ಕೈ ಬಳ್ಳಿ ಏನಿರ್ತಾವಲ್ಲ ರೀ, ಇವೆಲ್ಲವೂ ಒಣಕ್ಯಂತ ಬಂದ್ಬಿಡ್ತಾವೆ ರೀ.
ಹ್ಞೂ ರೀ. ಹ್ಞೂ.
ಈ ಹೀಟು ಟೆಂಪ್ರೇಚರ್ ಭಾಳ ಆಕತ್ರಿ ಇದಕ್ಕೆ.
ಹ್ಞೂ ಹ್ಞೂ
ಈ ಸರ್ಕಾರಿ ಗೊಬ್ಬರ ಹಾಕಿದೆ ಅಂದ್ರೆ ಟೆಂಪ್ರೇಚರ್ ಭಾಳ ಆಕತ್ರಿ, ಭಾಳ ಹೀಟ್ ಆಕತ್ರಿ.
ಹ್ಞೂ ಹೌದಲ್ಲ ರೀ?
ಹೌದ್ರಿ, ಭಾಳ ಹೀಟ್ ಆಕತ್ತೆ.
ಹ್ಞೂ
ಸಗಣಿ ಗೊಬ್ಬರ ಯಾರು ಹಾಕ್ತಾರೆ ನೋಡ್ರಿ, ಅವ್ರದ್ದು ಒಳ್ಳೆ ಇಳುವರಿ ಇರ್ತೈತಿ.
ಹ್ಞೂ ಹಾಂ
20 ವರ್ಷ ಅಲ್ಲ, ಅವ್ರು 30 ವರ್ಷನೂ ಬಿಟ್ಟರು ಇಳುವರಿ ಚಂದ ಬರ್ತೈತೆ ತೋಟದೊಳಗೆ.
ಹ್ಞೂ ಹ್ಞೂ ಇದು ತುಮಕೂರಾಗೇನು ರೀ ಅವು ಕಲ್ಕತ್ತಾ ಎಲ್ಲಿನ ಹಾಕ್ಯಾನ ರೀ?
ಹಾಂ, ಕಲ್ಕತ್ತಾ ಎಲಿನ ಹಾಕ್ಯಾರ ಅವ್ರು.
ಭಾರಿ ಐತಲ್ಲ ರೀ ತೋಟ?
ಸೂಪರ್ ಐತ್ರಿ ತೋಟ, ಸೂಪರ್ ಅಂದ್ರೆ ಭಾರಿ ಸೂಪರ್.
ಹ್ಞೂ ತುಮಕೂರಾಗ ಎಲ್ಲಿ ರೀ ಅದು? ಯಾವ ಏರಿಯಾ ಸರ್?
ಅದು ಯಾವ ರೋಡ್ ರೀ, ನಾವು ಹೋಗಿದ್ರು ಆ ರೋಡ್ ನೋಡಿ ಕೇಳಿಲ್ಲ ರೀ ನಾವು, ಆದ್ರೆ ಕಾರ್ ತೊಗೊಂಡು ಹೋಗಿ ನೋಡ್ಕೊಂಬಂದವ್ರಿ ನಾವು.
ಹ್ಞೂ ಹೌದಲ್ಲ?
ಹೌದು ರೀ.
ಸಿಟಿ ಬಾಜುನೇ ಐತ್ರಿ?
ಹ್ಞೂ ರೀ, ಸಿಟಿ ಬಾಜುನ, ಸಿಟಿಯಿಂದ ಒಂದು 2 ಕಿಲೋಮೀಟ್ರ್ ಅವ್ನ ತೋಟಕ್ಕೆ ನೋಡ್ರಿ. ಈ ತುಮಕೂರು ಬಸ್ ಸ್ಟ್ಯಾಂಡಿಂದ ಒಂದು 2 ಕಿಲೋಮೀಟ್ರ್ ಅಂತರದಾಗ ಐತ್ರಿ ಅವ್ರ ತೋಟ.
ಹ್ಞೂ ಹೌದಲ್ಲ?
ರೇವಣ ಸಿದ್ದಪ್ಪ ಅಂತಂದ್ರಿ ಅವ್ರ ಹೆಸರು, ಮಾಲಕರ ಹೆಸರು.
ಅವ್ರ ಹೆಸರು. ಹಾಂ.
ಸೂಪರ್ ಮಾಡ್ಯಾರ ಅವ್ರು, 300 ಮಡಿ ಮಾಡ್ಯಾರ ರೀ.
ಹ್ಞೂ
ತಿಂಗಳ ಇನ್ಕಮ್ ಏನೇ ಇಲ್ಲ ಅಂದ್ರೆ 2 ಲಕ್ಷ, 1.5 ಲಕ್ಷ, 1.80 ಹಿಂಗೆ ತಕ್ಕಂತಾನ್ರಿ. ಎಲ್ಲ ಖರ್ಚು ವೆಚ್ಚ ಎಲ್ಲ ತೆಗೆದು ತೆಗೆದು ಆರಾಮ್ ತಕ್ಕಂತಾನ್ರಿ.
ತೆಗೋದು ಅಲ್ಲ, ಈ ಏರಿಯಾಕ್ಕೆ ಬರಲ್ಲ ರೀ ಅದು ಕಲ್ಕತ್ತೆಯಲ್ಲಿ?
ಈ ನಮ್ಮಲ್ಲಿ ನಮ್ಮ ಹಾವೇರಿ ಡಿಸ್ಟಿಕ್ನೊಳಗೆ ಯಾರು ಹಚ್ಚಿಲ್ರಿ, ಯಾರು ಹಚ್ಚಿಲ್ರಿ.
ಹಾಂ ಹ್ಞೂ ರೀ ಹ್ಞೂ ರೀ. ಹಾಂ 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 ಹಾಂ
ಈಗ ಅಲ್ಲಿ ಅದು ಮಲ್ನಾಡು ಏರಿಯಾ ಆಕತ್ತಲ್ರಿ, ಹಾಗಾಗಿ ಆ ಮೂಮೆಂಟ್ನಾಗ ಏನ್ರ ಅಲ್ಲಿ ಹಚ್ಚಾರ್ರಿ ಅವ್ರು.
ಹಾಂ ಹಾಂ ಹಾಂ. ಓ
ಈ ಕಡೆ ನಮ್ಮ ಕಡೆ ಬಯಲು ಸೀಮೆ ಆಕತ್ರಿ, ಅದಕ್ಕೋಸ್ಕರ ಇಲ್ಲಿ ಬರಂಗಿಲ್ಲ ಅಂತಂದು ಕೈ ಬಿಟ್ಟವ್ರಿ.
ಹಾಂ ಹಾಂ ಹಾಂ. ಹ್ಞೂ
ನಾವು ಒಂದ್ಸಲ ತಂದು ಟ್ರೈ ಮಾಡ್ಬೇಕಂತಂದು ಮಾಡೇವ್ರಿ. ಈಗ ಮುಂದೆ ವರ್ಷಕ್ಕೆ ನಾ ಬಂದು ತೊಗೊಂಬಂದು ಹಚ್ತಾರೆ ರೀ.
ಹ್ಞೂ ಹೌದಲ್ಲ ರೀ?
ಹೌದು ರೀ, ಒಂದು ಬಡ್ಡಿ ಎರಡು ಬಡ್ಡಿ ತೊಗೊಂಬಂದು ಹಚ್ಚಿ ಟ್ರೈ ಮಾಡ್ತಾನೆ ರೀ. ಇಲ್ಲಿ ಬರ್ತೈತೇನಿಲ್ಲ ಅಂತಂದು ಟ್ರೈ ಮಾಡ್ತಾನೆ ರೀ.
ಹಾಂ, ಮಾಡಿರಿ ಸರ.
ಈಗ ಈ ಕಡೆ ಬಟ್ಟೆ ಅದಾವ ದೊಡ್ಡ ದೊಡ್ಡ ನೋಡಿ, ಒಳಮಕ್ಳು ಅದಾವ.
ಅಣ್ಣಾರ, ಇದೇನು ಎಲೆ ಐತೆ ನೋಡ್ರಿ,
ಹಾಂ ಹಾಂ. ಹ್ಞೂ ರೀ.
ಈ ಟೈಪ್ ಇರ್ಬೇಕು.
ಹಾಂ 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 ಹಾಂ.
ಇದು ಕಲ್ಕತ್ತಾ ಎಲೆ ಟೈಫ್ ಅಂದ್ರೆ ಕಲ್ಕತ್ತಾ ಎಲೆ ಅಲ್ರಿ ಇದು, ನಮ್ಮಲ್ಲಿ ಕರೆ ಎಲೆ ಬಳ್ಳಿ ರೀ ಇದು ಎಲೆ.
ಹ್ಞೂ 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 ಹ್ಞೂ. ಹಾಂ ಹಾಂ ಅಲ್ಲ ರೀ. ಹ್ಞೂ
ಆದ್ರೆ ಇದು ಕಲ್ಕತ್ತಾ ಎಲೆ ಟೈಪ್ ಈ ಟೈಪ್ ಇರ್ಬೇಕು ರೀ. ಈ ಟೈಪು,
ಹ್ಞೂ ಹ್ಞೂ.
ಈ ಟೈಪ್ ರೀ.
ಹಾಂ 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 ಹಾಂ.
ಈ ಸೈಜ್ ಹಿಂಗೆ ಬರ್ತೈತೆ ರೀ ಇದು. ಹ್ಞೂ ರೀ, ಇದು ನಮ್ಮಲ್ಲೇ ತಾಟಿ ಎಲೆ ಅಂತಾವ್ರಿ ನಾವು, ತಾಟಿ ಎಲೆ.
ಕಲ್ಕತ್ತೆಯಲ್ಲಿ ರೀ. ಹ್ಞೂ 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 ಹ್ಞೂ. ಹಾಂ
ನಮ್ಮಲ್ಲಿ ಕರೆ ಬಳ್ಳಿಗೆ ಇದಕ್ಕೆ ಡಿಮಾಂಡ್ ಐತ್ರಿ, ಕೈ ಬಳ್ಳಿ ಎಲೆ ಅಂತಂದು.
ಹಾಂ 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 ಹಾಂ.
ಇದಕ್ಕೆ ಡಿಮಾಂಡ್ ಇಲ್ರಿ, ಇದಕ್ಕೆ ಡಿಮಾಂಡ್ ಇಲ್ಲ.
ಅದಕ್ಕೆ ಡಿಮ್ಯಾಂಡ್ ಇಲ್ಲ ರೀ. ಹ್ಞೂ.
ಇದನ್ನ ಹಾಕ್ಯಂಡ್ರೆ ಬಾಯಿ ಹೊಡಿತೈತಿ ಅಂತಾರೆ.
ಹಾಂ ಹೌದು ಹೌದು ರೀ ಹೌದು.
ಇದನ್ನ ಹಾಕ್ಯಂಡ್ರೆ ತಾಟಿ ಎಲೆ ಹಾಕ್ಯಂಡೆ ಅಂದ್ರೆ ಬಾಯಿ ಹೊಡಿತೈತಿ ಅಂತಾರೆ ರೀ.
ಹ್ಞೂ ಹ್ಞೂ
ಈ ಕೈಬಳ್ಳಿಯಲ್ಲಿ ಹಾಕ್ಯಂಡೆ ಅಂತಂದ್ರೆ ಬಾಯಿ ಹೊಡೆಯಂಗಿಲ್ಲ ಅಂತಾರೆ.
ಹ್ಞೂ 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 ಹ್ಞೂ.
ಅದಕ್ಕೋಸ್ಕರ ಇದಕ್ಕೆ ಡಿಮಾಂಡ್ ಇಲ್ರಿ ನಮ್ಮಲ್ಲೇ.
ಡಿಮ್ಯಾಂಡ್ ಇಲ್ಲ.
ಕಲ್ಕತ್ತಾ ಎಲೆ ನಿಮ್ಮ ಪಾನ್ ಏನು ಹಾಕ್ತಾರೆ ನೋಡ್ರಿ, ಪಾನ್ ಹಾಕ್ರಿಗೆ ಮಾತ್ರ ತಾಟಿ ಎಲೆ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ.
ಅದು ಕಲ್ಕತ್ತಾ ಎಲಿನ ಇಂಪಾರ್ಟೆಂಟ್.
ಅದಕ್ಕೆ ಬಾಯಿ ಬಾಯಿ ಹೊಡೆಯಲ್ಲ ಅಲ್ರಿ ಅದಕ್ಕೆ?
ಅದಕ್ಕೆ ಬಾಯಿ ಹೊಡೆಯಂಗಿಲ್ಲ ರೀ, ಅದಕ್ಕೆ ಬಾಯಿ ಹೊಡೆಯಂಗಿಲ್ಲ.
ಹ್ಞೂ, ಅದ್ರದ್ದು ಏನು ಮಹತ್ವ ನೋಡಿರಿ ಅಲ್ಲ.
ಅದರಲ್ಲಿ ಈ ಇದ ಎಲಿಗೆ ನಾವು ಕೊಬ್ಬರಿನ ಬಾಯಾಗ ಹಿಂದೆಲ್ಲ ಅಡಿಕೆ ಎಲೆ ಒಳಗೆ ತಂಬಾಕ ತಿಂತಿದ್ದಿಲ್ಲ ರೀ, ಒಣ ಕೊಬ್ಬರಿ ಹಾಕ್ಯನವ್ರು ಬಾಯಾಗ, ಬಾಯಿ ಹೊಡಿಬಾರ್ದು ಅಂತಂದು ಪೌಷ್ಟಿಕಾಂಶ ತಿನ್ನೋರು ಅವು ಹಿಂದ್ಗಡೆ ಎಲ್ಲ.
ಹಾಂ. ಹ್ಞೂ ಹ್ಞೂ. ಹೌದು ಹೌದು ಹೌದು.
ಈಗೇನು ಮಾಡ್ತಾರೆ ರೀ, ತಂಬಾಕು ಹಾಕ್ಯಂತಾರೆ ರೀ.
ಹಾಂ
ಈಗೆಲ್ಲ ಚಟಾದಿಗಳು ಬಂದು ಸ್ಟಾರು ಗುಟ್ಕಾ ಅವೆಲ್ಲ ಬಂದ್ಬಿಟ್ಟವಲ್ರಿ, ಅದಕ್ಕೋಸ್ಕರ ತಂಬಾಕು ಹಾಕ್ಯನಾರು ಭಾಳ ಮಂದಿ ಆಗ್ಬಿಟ್ಟಾರ್ರಿ.
ಹಾಂ ಹಾಂ.
ಹಿಂದೆ ಹಿರಿಯರು ನಮ್ಮ ಅಜ್ಜ ಅಪ್ಪ ಅವರೆಲ್ಲ ರೀ ಯಾವ್ದೇ ಎಲೆ ತಿಂದರು ಬಾಯಿ ಹೊಡಿತಿದ್ದಿಲ್ಲ ಏನಿಲ್ಲ, ಯಾಕೆ ಒಣ ಕೊಬ್ಬರಿ ತಿನ್ನಾರ್ರಿ ಅವರು.
ಹ್ಞೂ ಹ್ಞೂ. ಹೌದು ಹೌದು ರೀ.
ಅದ್ರೊಳಗೆ ಅಡಿಕೆ ಎಲೆ ಹಾಕ್ಯಂಡಾದ್ಮೇಲೆ ಒಣ ಕೊಬ್ಬರಿ ಅದು ಪಚನ ಮಾಡ್ತೈತ್ರಿ ಅದು. ಅದು ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದು ರೀ.
ಹಾಂ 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 ಹಾಂ.
ಈಗ ಹಂಗೆ ಆ ಟೈಪ್ ಅಂತ ಇಲ್ರಿ. ಈಗ ಎಲ್ಲರೂ ಏನು ಮಾಡ್ತಾರೆ ಅಂತಂದ್ರೆ ತಂಬಾಕು ಹಾಕ್ಯಂತಾರೆ, ತಂಬಾಕು ಎಳಬಳ್ಳಿ ಒಳಗೆ ತಂಬಾಕು ಹಾಕ್ಯಂತಾರೆ ಈ ಕರೆ ಎಲೆ ಒಳಗೆ ರೀ.
ಯಾರು ಯಾರು ಹೌದು ಹೌದು ರೀ. ಹ್ಞೂ. ತಂಬಾಕು ಹಾಕೊಂತಾರೆ. ಹ್ಞೂ
ಈಗ ಕಲ್ಕತ್ತಾ ಎಲೆಗೆ ಮಾತ್ರ ಈ ತಾಟಿ ಎಲೆನೇ ಇಂಪಾರ್ಟೆಂಟ್ ರೀ. ಹ್ಞೂ ರೀ.
ಹ್ಞೂ ಹ್ಞೂ. ಓಕೆ ಓಕೆ ರೀ.
ಹಾಂ, ನೋಡಿ ರೈತ ಬಂದವರೇ, ಇವರು ಎಲಿಬಳ್ಳಿ ಹಚ್ಬೇಕಂದ್ರೆ ಈ ಥರ ಹೊಲನ ರೆಡಿ ಮಾಡ್ಕೊತಾರೆ, ಈ ಥರ ಬೋದ್ ಹೊಡೆದು. ಬನ್ನಿ, ಇದ್ರ ಬಗ್ಗೆ ಮಾಹಿತಿ ಕೂಡ ಕೇಳೋಣ ವೀಕ್ಷಕರೇ.
ಹ್ಞೂ ರೀ, ಇದು ದೋಣಿ ರೀ ಸರ.
ಹಾಂ, ಹ್ಞೂ ರೀ.
ಫಸ್ಟಾಗಿ ನಮ್ಮ ತೋಟ ಮಾಡ್ಬೇಕಂತಂದ್ರೆ ಈ ಪದ್ಧತಿ ಪ್ರಕಾರ ನಾವು ದೋಣಿ ಎಳಿತೀವಿ ರೀ.
ಹಾಂ ರೀ. ಓಕೆ ಓಕೆ ರೀ. ಹಾಂ ಹಾಂ.
ದೋಣಿ ಎಳೆದಾದ್ಮೇಲೆ ಬಳ್ಳಿ ಹಚ್ಬೇಕು ಅನ್ನೋ ಟೈಮ್ ಇನ್ನೂ 3 ತಿಂಗಳ ಹಿಂದೆ ಐತಪ್ಪ ಅಂದ್ರೆ, ಮುಂದೆ ಹಚ್ಚೋದು ಐತಪ್ಪ ಅಂದ್ರೆ ಫಸ್ಟ್ ನಾವು ಈ ಟೈಪ್ ಮಾಡ್ಕೊಂಡು ಇಟ್ಕೊಂಡಿರ್ತೇವೆ ರೀ.
ಹಾಂ. ಹ್ಞೂ ರೀ. ಓಕೆ ಓಕೆ ರೀ.
ಇಟ್ಕೊಂಡು ಆಮೇಲೆ ನುಗ್ಗಿ ಚೊಗಚಿ ಹಾಕಿ ಬೆಳೆಸ್ಕೊಂಡು ನಮ್ಮ ಎದಿ ಲೆವೆಲಿಗೆ ಬರಲಿ ಮಟನು ನುಗ್ಗಿ ಚೊಗಚಿ ಹಾಕ್ಯಂತವ್ರಿ ಸರ್.
ಹ್ಞೂ ಹ್ಞೂ. ಹ್ಞೂ ರೀ.
ನಾವು ಬೆಳೆಸ್ಕೊಂತೇವೆ ಫಸ್ಟ್.
ಓಕೆ. ಹ್ಞೂ ಹ್ಞೂ ರೀ.
ಬೆಳೆಸ್ಕೊಂಡಾದ್ಮೇಲೆ ಬಳ್ಳಿನ ಹಿರಿಯ ಪುಷ ಚಿಕ್ಕ ಪುಷ ತಪ್ಪಿದ್ರೆ ಆದ್ರಿ ಮಳಿ.
ಹ್ಞೂ ರೀ. ಓ, ಆ ಮಳೆ ನಕ್ಷತ್ರ ಹಾಕ್ಬೇಕು ರೀ.
ಹೌದ್ರಿ ಹೌದ್ರಿ. ಆ ಮೂಮೆಂಟ್ನಾಗ ಬಳ್ಳಿ ಹಚ್ಬೇಕ್ರಿ ಅದನ್ನು.
ಹಾಂ ಹಾಂ ಹಾಂ.
ಬೇರೆ ಯಾವ ಮಳೆಗೂ ಹಚ್ಚಕ್ಕೆ ಬರಂಗಿಲ್ಲ ರೀ ಅದು.
ಹಾಂ, ಹತ್ತದೇ ಇಲ್ಲ ರೀ.
ಹತ್ತಂಗೂ ಇಲ್ರಿ, ಹತ್ತಂಗೂ ಇಲ್ರಿ.
ಹಾಂ
ಆದ್ರಿ ಮಳಿ ಬಿಟ್ಟರೆ ಹಿರಿಯ ಪುಷ ಚಿಕ್ಕ ಪುಷ
ಹಾಂ, ಹಿರೇ ಪಿಶ ಚಿಕ್ಕ ಪಿಶ ಹಚ್ಬೇಕು ರೀ.
ಹಚ್ಬೇಕ್ರಿ. ಅದ ಟೈಮ್ ರೀ ಅದಕ್ಕೆ ಹಚ್ಚೋದು.
ಹಾಂ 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 ಹಾಂ.
ಯಾಕಂದ್ರೆ ರೀ ಆ ಮಳಿ ಸಣ್ಣ ಹಿಡ್ಕೊಂತಾವ್ರಿ ಅವು.
ಹ್ಞೂ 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 ಹ್ಞೂ
ಅವು ನಾವು ಬಳ್ಳಿ ಹಚ್ಚಿಂದ ಆದ್ಮೇಲೆ ಆ ಕುಡಿಗ್ರಿ ನೀರು ಬೀಳ್ತಾ ಇರ್ಬೇಕ್ರಿ.
ಹ್ಞೂ ಹ್ಞೂ. ಓ, ಓಕೆ ಓಕೆ ರೀ. ಹಾಂ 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 ರೀ.
ನೀರು ಬೀಳ್ತಾ ಇತ್ತಪ್ಪ ಅಂದ್ರೆ ಸಡನ್ಲಿ ಬೇರು ಬಿಟ್ಕೊಂತೈತ್ರಿ ಅದಕ್ಕೆ ಕೆಳಗಡೆ.
ಸರಿ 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 ಸರಿ.
ಅದು ಹತ್ತಲ್ಲಿ ಮಟನು ಅಕಸ್ಮಾತ್ ಮಳೆ ಏನಾರ ಆಲಿಲ್ಲಪ್ಪ ಅಂದ್ರೆ ಒಂದು ದಿನಕ್ಕೆ ನಾವು 3 ಸತಿ ನೀರು ಹಾಕ್ಬೇಕ್ರಿ ನಾವು.
ಹ್ಞೂ.
ಹಿಂಗೆ ಒಂದು ಚರ್ಗಿಲಿ ಆ ಬಳ್ಳಿ ಏನು ಹಚ್ಚಿರ್ತಾವೆ ಸರ್ ಹಿಂಗೆ ಆ ಕುಡಿಗೆ ನಾವು 3 ಸಲ ಹಾಕ್ಬೇಕ್ರಿ ಒಂದು ದಿನಕ್ಕೆ ರೀ.
ಓ, ಚರಿಗಿಲಿ. ಹಾಂ ಹಾಂ ಹಾಂ. ಒಂದು ದಿನಕ್ಕೆ.
ಹೌದು ರೀ, 3 ಸಲ ಹಾಕ್ಬೇಕ್ರಿ. ಮಳೆ ಬಂತು ಸರಿ, ಮಳೆ ಬರಿಲ್ಲ ಅಂದ್ರೆ 3 ಸಲ ಹಾಕ್ಬೇಕ್ರಿ ನಾವು.
ಹ್ಞೂ ಹ್ಞೂ
3 ಸಲ ಆಗಿಂದ ಇದನ್ನ ಬಳ್ಳಿ ಹಚ್ಚಿಂದ ಹತ್ತೈತಿ ಬಳ್ಳಿ.
ಹ್ಞೂ.
ಆಮೇಲೆ ತಲುಗಳು ತಲ ಬರ್ತಾವ್ರಿ ಇಷ್ಟು ಉದ್ದ.
ಹ್ಞೂ ಹ್ಞೂ ರೀ.
ಆ ತಲ ಏನು ಬರ್ತಾವಲ್ಲ ಸರ, ಆ ತಲ ಬಂದಿದ್ದನ್ನ ನಾವು ಇಲ್ಲೇ ಮಡಿ ತುಂಬ ಹಾಡಕ್ಕೆ ಕೈ ಬಿಡ್ತಾವ್ರಿ.
ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ.
ಎಷ್ಟು ತಿಂಗಳ ಬಳ್ಳಿ ಹಚ್ಚಿಂದ ಒಂದು 4ರಿಂದ 5 ತಿಂಗಳ ನಾವು ಕಟ್ಟಂಗಿಲ್ಲ ರೀ ಆ ಬಳ್ಳಿನ.
ಹ್ಞೂ. ಬಳ್ಳಿ ಕಟ್ಟಂಗಿಲ್ಲ ಒಟ್ಟು.
ಬಳ್ಳಿ ಕಟ್ಟಂಗಿಲ್ಲ ರೀ. ಈಗೇನು ಚೊಗುಚಿ ನುಗ್ಗಿ ಹಾಕಿರ್ತಾವಲ್ಲ ರೀ, ನಮ್ಮ ತಲೆ ಮ್ಯಾಲೆ ಹೋಗಿರ್ತಾವ್ರಿ ಅವು.
ಹ್ಞೂ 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 ಹ್ಞೂ
ಹೋಗಿರ್ತಾವಲ್ಲ ರೀ. ಅವಾಗ ಏನೈತಿ ಆ ಸೊಪ್ಪನ್ನು ಸವರಿ ನಾವು ಆ ಗಳ ಏನಿರ್ತಾವಲ್ಲ ರೀ ಅವನ್ನ ಹಗುರು ಮಾಡ್ಕೊಂತವ್ರಿ ನಾವು.
ಹ್ಞೂ ಹ್ಞೂ. ಓ, ಹ್ಞೂ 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 ರೀ.
ಹಗುರು ಮಾಡ್ಕೊಂಡಾದ್ಮೇಲೆ ಈ ಬಳ್ಳಿ ಏನು ಇರ್ತೈತಲ್ಲ ರೀ ಚಲೋ ನೋಡ್ತಾವ್ರಿ ನಾವು.
ಹಾಂ ಹಾಂ ಹಾಂ.
ಕಸಬ್ದಾರ ಅಂತಂದು ಆಗಲ್ಲಿ ಹೇಳಿದ್ವಲ್ಲ ರೀ, ಅದ ಅಂತಾರನ್ನ ಕಸಬ್ದಾರ ಕರ್ಕೊಂಬಂದು ಅದು ಚಲೋ ತಲ ಯಾವುದು ಕೆಟ್ಟ ತಲ ಯಾವುದು ಅನ್ನೋದು ನೋಡ್ಕೊಂಡು ಕೆಟ್ಟ ತಲ ಅಲ್ಲೇ ಮುರಿದು ಕೊಟ್ಟು ಚಲೋ ತಲ ಮಾತ್ರ ನಾವು ಎಬ್ಸ್ಕೊಂತವ್ರಿ ಮ್ಯಾಗ.
ಓಕೆ ಓಕೆ. ಹಾಂ ಹಾಂ. ಎಬ್ಸ್ಕೊಂತೀರಿ. ಹಾಂ ಹಾಂ ಹಾಂ.
ಅದ ನಮಗೆ ಇಳುವರಿ ಕೊಡೋದ್ರಿ.
ಓ, ಓಕೆ ಓಕೆ ರೀ.
ಅದಾದಮೇಲೆ ಅದೇ ರೀತಿ ಒಂದು ವರ್ಷ ಮಟನ ಬೆಳೆಸ್ತೇವ್ರಿ ನಾವು.
ಹಾಂ ಹ್ಞೂ ರೀ.
ಬಳ್ಳಿ ಹಚ್ಚಿ ನಾವು ಎನಿ ಟೈಮ್ ನಾವು ಅದರಿಂದ ಇನ್ಕಮ್ ಮಾಡ್ಬೇಕು, ಹರಿಬೇಕು, ಅದರಿಂದ ಎಲೆ ಹರಿಬೇಕಂತಂದ್ರೆ 10 ತಿಂಗಳು ಬೇಕು ರೀ.
ಹಾಂ. ಓ, 10 ತಿಂಗಳು ಬೇಕು ರೀ. ಹ್ಞೂ ಹ್ಞೂ.
10 ತಿಂಗಳು ಬೇಕು ರೀ. ಏನಾರ ನಾವು ಅವ್ಲು ಚೋಲಾಗಿ ಏನಾರ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತೆ ಅಂದ್ರೆ ಒಂದು ವರ್ಷ ಮಟನ ಹೋಕತ್ರಿ.
ಒಂದು ವರ್ಷ ಮಟ್ಟ ಹೋಗುತ್ತೆ ರೀ.
ಒಂದು ವರ್ಷ ಮಟನ ಅದ್ರೊಳಗೆ ಒಂದು ತುಂಬು ಎಲೆ ಕೊಯ್ಯಾಕೆ ಬರಂಗಿಲ್ಲ ರೀ.
ಓ, ಓಕೆ ಓಕೆ ರೀ.
ಒಂದು ವರ್ಷ ಆಗಿಂದ ಒಂದು 300 ಮಡಿ ಮಾಡ್ಯಾವಪ್ಪ ಅಂದ್ರೆ ಒಂದು ಪೆಂಡಿ 2 ಪೆಂಡಿ ಎಲೆ ಬರ್ತೈತೆ ರೀ ತಿಂಗಳಿಗೊಮ್ಮೆ.
ಹಾಂ ಹಾಂ, ತಿಂಗಳಿಗೊಮ್ಮೆ.
ತಿಂಗಳಿಗೊಮ್ಮೆ ರೀ.
ಹಾಂ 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 ಹಾಂ.
ಅತ್ತಾಗ ಏನೈತಿ ವರ್ಷ ವರ್ಷ ಹೆಂಗೆ ದಿನಗಳು ಕಳ್ಕೊಂತ ಹೋಗ್ಕೊಂಡ್ರಿ ಹಂಗೆ ಇಳುವರಿ ಆಟ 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 ಬಳ್ಳಿ ಹಂಗೆ ಹೈಟ್ ಹೋಕತ್ರಿ.
ಹ್ಞೂ. ಹಾಂ ಹಾಂ ಹ್ಞೂ ರೀ.
ಹೈಟ್ ಹೋದಂಗೆ ಇಳುವರಿ ಜಾಸ್ತಿ ಬರ್ತಾ ಇರ್ತೈತೆ.
ಜಾಸ್ತಿ ಬರ್ತಾ ಇರ್ತೈತೆ.
ಹೌದು ರೀ.
ಓಕೆ ಓಕೆ ರೀ.
ಇದು ಫಸ್ಟ್ ನಮ್ಮ ಸಿದ್ಧಾಂತ ರೀ. ಇದು ಮಾಡ್ಕೊಳದ್ರಿ, ಈ ಥರ ಮಾಡ್ಕೊಳದ್ರಿ.
ಇದು ಈ ಥರ ಮಾಡ್ಕೋಬೇಕು ರೀ.
ಈ ಥರ ನಾವು ಏನೈತ್ರಿ 4 ಅಡ್ಡ 4 ಪಾದ ಅಡ್ಡ ಹಿಂಗೆ ಒಂದು ಪಾದ.
ಹ್ಞೂ ಹ್ಞೂ ಹಾಂ, ಓಕೆ ರೀ, ಹಾಂ.
ಇದನ್ನ ಮೆಜರ್ಮೆಂಟ್ ರೀ, ದೋಣಿ ಮೆಜರ್ಮೆಂಟು.
ಹಾಂ, ಸರಿ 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 ಸರಿ.
ನಾಲ್ಕು ಪಾದ ಹಿಂಗಿಟ್ಟು, ನಮ್ಮ ಕಾಲಿಲೆ ನಾಲ್ಕು ಪಾದ ಹಿಂಗಿಟ್ಟು ಒಂದು ಅಡ್ಡ ಇಡ್ತೇವ್ರಿ ನಾವು ಹಿಂಗೆ ಕಾಲ.
ಹಾಂ ಹ್ಞೂ ರೀ. ಹಾಂ ಹಾಂ ಹಾಂ.
ನಾಲ್ಕು ಅಡ್ಡ ಅಂತೇವ್ರಿ ನಾವು. ನಾಲ್ಕು ಅಡ್ಡ ಇಟ್ಟು ಹಿಂಗೆ ದೋಣಿ ಹೇಳ್ತೀವ್ರಿ ನಾವು.
ಹಾಂ ಹಾಂ.
ದೋಣಿ ಎಳ್ದಾದ್ಮೇಲೆ ಅದ ನಾಲ್ಕು ಅಡ್ಡಕ್ಕೆ ನಾವು ಮುಂಡಿ ಕಾಳು ಹಾಕ್ತೇವ್ರಿ ಹಿಂಗೆ.
ಹಾಂ ಹ್ಞೂ ರೀ, ಹ್ಞೂ ರೀ.
ಈ ಟೈಪ್ ರೀ. ಇದು ನಾಲ್ಕು ಅಡ್ಡ ಹಿಂಗೆ ಐತಲ್ರಿ.
ಹಾಂ ಹ್ಞೂ ರೀ, ಹ್ಞೂ ರೀ.
ಹಿಂಗೆ ಮತ್ತು ನಾವು ನಾಲ್ಕು ಅಡ್ಡನ ಹಾಕ್ಯಂತಾವ್ರಿ.
ಓಕೆ ಓಕೆ, ಹಾಂ.
ಹಾಕ್ಯಂದು ಇಲ್ಲಿ ಮಟ ಬಂದವಂದ್ರ ಇಲ್ಲಿಗೆ ಮುಂಡಿ ಕಾಳು ಹಾಕ್ಯಂತಾವ್ರಿ ನಾವು.
ಹ್ಞೂ ರೀ. ಹಾಂ ಹಾಂ.
ಇಲ್ಲಿ ಮುಂಡಿ ಕಾಳು ಹಾಕ್ಯಂತಾವ್ರಿ. ಈ ಜಾಗ ಏನು ಉಳಿತೈತಲ್ರಿ, ಇಲ್ಲಿ ಹದಿ ಹೊಡ್ಕೊಂತೇವ್ರಿ ನಾವು ಮತ್ತೆ ಒಳಗೆ.
ಹ್ಞೂ ರೀ. ಹ್ಞೂ ರೀ.
ಇಲ್ಲಿ ಹದಿ ಹೊಡ್ಕೊಂಡು ಇಲ್ಲಿ ಬಳ್ಳಿ ಹಚ್ಕೊಂತವ್ರಿ.
ಓ, ಸರಿ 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 ಸರಿ.
ಬಳ್ಳಿ ಇತ್ತಂದು ಈ ಮುಂಡಿ ಕಟ್ಕೊಂತವ್ರಿ.
ಹ್ಞೂ ರೀ.
ಇತ್ತಂದು ಈ ಮುಂಡಿ ಕಟ್ಕೊಂತವ್ರಿ.
ಓ, ಈ ಮುಂಡಿ ಕಟ್ಕೊಂಡು
ಏರ್ಸಿ ಅಂತ ಹೋಗೋದ್ರಿ.
ಓಕೆ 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 ರೀ, thanks ರೀ.
ಇದು ಬಳ್ಳಿ ತೋಟದ್ರಿ ಇದು. Thanks ರೀ ಅಣ್ಣಾರ.
ತುಂಬ ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ನಮಸ್ಕಾರ, ನಮಸ್ಕಾರ.